ಎಲ್ಲರಿಗೂ ನಮಸ್ಕಾರ. ಸಮಸ್ತ ದೇಶದ ಮತ್ತು ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಭಗವಂತ ಪ್ರತಿಯೊಬ್ಬರೂ ಕೂಡ ಅಷ್ಟ ಐಶ್ವರ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಪ್ರತಿಯೊಂದು ಕುಟುಂಬಕ್ಕೆ ನೀಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ. ವಿಶೇಷವಾಗಿ ಮಹಾಶಿವರಾತ್ರಿ ಅಂದರೆ ನಮ್ಮೆಲ್ಲರ ಆರಾಧ್ಯ ದೈವ ಶಿವ. ನೆನೆದವರ ಮನದಲ್ಲಿ ಅಂತ ಹೇಳಿದಾಗೆ ನಾವು ಯಾವ ರೀತಿ ಶ್ರದ್ಧಾ ಭಕ್ತಿಯಿಂದ ಆ ಭಗವಂತನನ್ನು ಆರಾಧಿಸ್ತೀವೋ ಆತನ ಕೃಪಾ ಕಟಾಕ್ಷಗಳು ಸದಾ ನಮ್ಮ ಮೇಲಿರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆ ಭಗವಂತನ ಒಂದು ಸೇವೆಯನ್ನು ಮಾಡಿ ಅವರೊಂದು ಕೃಪಾ ಕಟಾಕ್ಷಕ್ಕೆ ಒಳಗಾಗೋಣ. ಎಲ್ಲರನ್ನೂ ಕೂಡ ದೇವರು ಬಹಳ ಸಮೃದ್ಧಿಯಿಂದ ಇರಲಿ ಅಂತ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ವಿಶೇಷವಾಗಿ ಈ ವರ್ಷದಲ್ಲಿ ನಮ್ಮ ರೈತಾಪಿ ವರ್ಗದ ನಮ್ಮ ರೈತರಿಗೆ ಆ ಭಗವಂತ ಒಳ್ಳೆ ಮಳೆ, ಬೆಳೆ, ಅದಕ್ಕೆ ತಕ್ಕ ಹಾಗೆ ಬೆಲೆ ಸಿಕ್ಕಿ ನಮ್ಮ ರೈತರು ಸಮೃದ್ಧಿಯಾಗಿರಲಿ. ಮತ್ತು ಈ ದೇಶವನ್ನು ಕಾಯ್ತಾ ಇರ್ತಕ್ಕಂಥ, ಗಡಿ ಭಾಗದಲ್ಲಿ ಕಾಯ್ತಾ ಇರ್ತಕ್ಕಂಥ ನಮ್ಮ ಯೋಧರು ಮತ್ತು ಅವರ ಕುಟುಂಬಸ್ಥರಿಗೆ ಆ ದೇವರು ಒಂದು ಒಳ್ಳೆಯ ಒಂದು ಅಷ್ಟೈಶ್ವರ ಆರೋಗ್ಯ ಕೊಡಲಿ ಅಂತ ಕೂಡ ಆ ದೇವರಲ್ಲಿ ಪ್ರಾರ್ಥಿಸ್ತಾ, ವಿಶೇಷವಾಗಿ ಇವನೇನು ಮಾರ್ಚು ಏಪ್ರಿಲಲ್ಲಿ ಮಕ್ಕಳಿಗೆ ಒಂದು ಪರೀಕ್ಷೆಗಳು ಬರ್ತಾ ಇದೆ. ಆ ಸರಸ್ವತಿ ದೇವಿ ಆ ಮಕ್ಕಳಿಗೆ ಒಳ್ಳೆಯ ಒಂದು ಜ್ಞಾನ ಕೊಟ್ಟು, ಒಂದು ಸಮೃದ್ಧಿಯನ್ನು ಕೊಟ್ಟು, ಅವರಿಗೆ ಒಂದು ಒಳ್ಳೆಯ ಜ್ಞಾನ ಬುದ್ಧಿಯನ್ನು ಕೊಟ್ಟು, ಪರೀಕ್ಷೆಯಲ್ಲಿ ಒಂದು ಒಳ್ಳೆಯ ಉನ್ನತ ಸ್ಥಾನದಲ್ಲಿ ಉತ್ತೀರ್ಣ ಆಗಲಿ ಅಂತ ಕೂಡ ಆ ಶಿವನಲ್ಲಿ ಪ್ರಾರ್ಥಿಸ್ತಾ, ವಿಶೇಷವಾಗಿ ನಮ್ಮ ಯುವ ಜನತೆಗೆ ಒಂದು ಒಳ್ಳೆಯ ಉದ್ಯೋಗ ಅವಕಾಶಗಳು ಸಿಕ್ಕಿ ಅವರು ಕೂಡ ಸಮಾಜದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಸಹಬಾಳ್ವೆತ್ವ ನಡೆಸಲಿ. ಅವರಿಗೆ ವಿಶೇಷವಾಗಿ ನಮ್ಮ ಒಂದು ಯುವಕರಿಗೆ ಆ ದೇವರು ಒಂದು ಅಷ್ಟೇ ಒಳ್ಳೆಯ ಒಂದು ಅಷ್ಟೈಶ್ವರ್ಯ ಕೊಟ್ಟು ಅವರನ್ನು ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ನಾವೆಲ್ಲರೂ ಕೂಡ ಆ ಪರಮಾತ್ಮ ಶಿವನನ್ನು ಆರಾಧಿಸಿ ಅವರೊಂದು ಕೃಪಾ ಕಟಾಕ್ಷಕ್ಕೆ ಒಳಗಾಗೋಣ ಅಂತ ಹೇಳ್ತಾ, ಈ ಒಂದು ವಿಶೇಷವಾಗಿ ಈ ಮಹಾಶಿವರಾತ್ರಿ ಒಂದು ಹಬ್ಬದ ಪ್ರಯುಕ್ತ ಸಮಸ್ತ ನಾಡಿನ ಮತ್ತು ಈ ದೇಶದ ಜನತೆಗೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಒಂದು ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.